ಇನ್ನು ಒಳ ಮೀಸಲಾತಿ ವಿಚಾರವಾಗಿ ರಾಜ್ಯ ಸರ್ಕಾರ ನಿನ್ನೆ ಸಂಪುಟ ಸಭೆಯಲ್ಲಿ ಒಂದು ನಿರ್ಧಾರವನ್ನ ತೆಗೆದುಕೊಳ್ತು. ಅದನ್ನ ಬಿಜೆಪಿ ಹೇಳೋ ಪ್ರಕಾರವಾಗಿ ರಾಜ್ಯ ಸರ್ಕಾರವೇ ನಿರ್ಧಾರವನ್ನ ತೆಗೆದುಕೊಳ್ಬಹುದಿತ್ತು ಅಂತ, ಬಟ್ ರಾಜ್ಯ ಸರ್ಕಾರ ಇಲ್ಲ, ಇದು ಕೇಂದ್ರ ಸಂವಿಧಾನಕ್ಕೆ ಕೆಲ ತಿದ್ದುಪಡಿಯನ್ನ ತಂದು ಆನಂತರದಲ್ಲಿ ಜಾರಿಗೆ ತರಬೇಕಾದಂತ ನಿರ್ಧಾರ ಅಂತೇಳಿ ಕೇಂದ್ರದ ಹೆಗಲಿಗೆ ಇದನ್ನ ವಹಿಸಿ ಬಹಳ ಜಾಣ ನಡೆಯನ್ನ ಪ್ರದರ್ಶಿಸಿದೆ ಅಂತಾನೆ ವಿಶ್ಲೇಷಿಸಲಾಗ್ತಾ ಇದೆ. ಸೊ ದಲಿತ ಎಡವರ್ಗವನ್ನ ಸೆಳೆಯೋದಕ್ಕೆ ಕಾಂಗ್ರೆಸ್ ಈ ಮುಖೇನವಾದಂತ ಒಂದು ತಂತ್ರವನ್ನ ಹೆಣೆದಿದೆ. ದಲಿತ ಸಮುದಾಯದ ಬಲವರ್ಗ ಕಾಂಗ್ರೆಸ್ ಜೊತೆಗೆ ಈಗ ಆಲ್ರೆಡಿ ಇದೆ, ಎಡವರ್ಗ ಕಾಂಗ್ರೆಸ್ ಜೊತೆಗಿಲ್ಲ ಅನ್ನುವಂಥದ್ದು ಆಕ್ಷೇಪ ಇತ್ತು. ಈಗ ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ ಸಚಿವರು ಈ ಕಾರಣಕ್ಕಾಗಿ ಪಟ್ಟು ಹಿಡಿದಿದ್ರು. ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸುಮಾರು ಮೂರು ಗಂಟೆಗೂ ಹೆಚ್ಚಿನ ಕಾಲ ನಿನ್ನೆ ಚರ್ಚೆಯಾಗಿದೆ. ಒಳ ಮೀಸಲಾತಿ ಜಾರಿಗೆ ಬೋವಿ ಹಾಗೆ ಬಂಜಾರ ನಾಯಕರು ವಿರೋಧ ಮಾಡಿದ್ದಾರೆ. ಒಳ ಮೀಸಲಾತಿಯನ್ನ ಏನಾದ್ರು ಜಾರಿಗೆ ತಂದ್ರೆ ಬೋವಿ ಹಾಗೆ ಬಂಜಾರ ಸಮುದಾಯಕ್ಕೆ ಬಹಳ ಸಮಸ್ಯೆ ಆಗುತ್ತೆ ಅನ್ನುವಂಥದ್ದು. ಆದ್ರೆ ಮಾದಿಗ ಸಮುದಾಯದ ನಾಯಕರು ಬಹಳ ಈ ಒಳ ಮೀಸಲಾತಿಯನ್ನ ಕೂಡಲೇ ಜಾರಿಗೆ ತರಲೇಬೇಕು ಅನ್ನುವಂಥ ಒಂದು ವಾದವನ್ನ ಇಟ್ಟಿದ್ದಾರೆ. ಆ ಬೇಡಿಕೆಗಳನ್ನ ಒಪ್ಪಬೇಡಿ ಅಂತ ಸಿದ್ದರಾಮಯ್ಯನವರಿಗೆ ಕೆಲ ನಾಯಕರು ಒತ್ತಡವನ್ನ ಹಾಕ್ತಾರೆ. ಹಾಗಾಗಿ ಅಳೆದು ತೂಗಿ ಇದನ್ನ ಕೇಂದ್ರದ ಹೆಗಲಿಗೆ ಹಾಕೋಣ ಅನ್ನುವಂಥ ನಿರ್ಧಾರವನ್ನ ಕೊನೆಗೆ ರಾಜ್ಯ ಸರ್ಕಾರ ತೆಗೆದುಕೊಂಡಿದೆ. ಈ ಮುಖೇನವಾಗಿ ಚುನಾವಣಾ ಲೆಕ್ಕಾಚಾರವನ್ನ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ ಇಲ್ಲಿ ಹಾಕಿದೆ.